ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಯಾವ ಆತ್ಮಗಳು ಜಾಸ್ತಿ ದುಃಖದಲ್ಲಿದೆ. ಓಕೆ, ಆತ್ಮಲೋಕದಲ್ಲಿ ಯಾರು ಜಾಸ್ತಿ ದುಃಖದಲ್ಲಿರ್ತಾರೆ? ತಾಯಂದಿರನ್ನ ಬಿಟ್ಟು ಹೋಗಿರೋ ಮಕ್ಕಳು ದುಃಖದಲ್ಲಿದ್ದಾರೆ. ಓಕೆ, ಮಕ್ಕಳನ್ನ ಬಿಟ್ಟು ಹೋಗಿರೋ ತಾಯಂದಿರು ಮೇಲೆ ದುಃಖದಲ್ಲಿದ್ದಾರೆ. ಓಕೆ, ತಾಯಂದಿರು ತುಂಬ ಮುಗ್ಧ ಮನುಷ್ಯನವರು. ಓಕೆ, ಮಕ್ಕಳನ್ನ ಕಳ್ಕೊಂಡ ತಕ್ಷಣ ಒಬ್ಬ ತಾಯಿ ಫೋನ್ ಮಾಡಿ ನನಗೆ, ಅಮ್ಮ ನಿನ್ನ ವೀಡಿಯೋ ಸಿಕ್ತು, ನಿನ್ನ ನಂಬರ್ ಸಿಕ್ತು, ನಿನ್ನ ದೇವ್ರು ಸಿಕ್ಕಾಕ ಸಿಕ್ಕಿದೆಯಾ, ನಿನ್ನ ಕಾಲಿಗೆ ಬೇಕಾದರೆ ಬೀಳ್ತೀನಿ, ನನ್ನ ಮಗನ ಜೊತೆ ಮಾತಾಡ್ಸಮ್ಮ ಅಂತ ಹೇಳ್ತಾರೆ. ಸರಿ ಅಮ್ಮ, ಆಯ್ತಮ್ಮ, ಮಾತಾಡಿಸ್ತೀವಿ, ನೀವು ಚೆನ್ನಾಗಿರಿ ಈ ಥರ ಹೇಳ್ದೆ. ನ ಕೊಡಮ್ಮ ಫೋನ್ ಕೊಡು, ನನ್ನ ಮಗನ ಕೈಯಲ್ಲಿ ಮಾತಾಡಬೇಕು, ನನ್ನ ಮಗನ ಜೊತೆ ಮಾತಾಡ್ಸಮ್ಮ ಅಂತ ಹೇಳ್ತಾರೆ. ಅವ್ರಿಗೆಲ್ಲ ನಾನು ಹೇಗೆ ಸಮಾಧಾನ ಮಾಡ್ತೀನಿ? ನನಗೂ ಕಷ್ಟ ಆಗುತ್ತಲ್ವ. ಆಮೇಲೆ ಮಗಳು ಫೋನ್ ಮಾಡಿಬಿಟ್ಟು, ನಮ್ಮ ನೀವು ಆತ್ಮಲೋಕದವರ, ನಮ್ಮ ಅಮ್ಮನ ಕೈಯಲ್ಲಿ ಫೋನ್ ಕೊಡಿ ಅಂತ ಹೇಳ್ತಾರೆ. ಓಕೆ, ಇನ್ನೂ ತಿಳ್ಕೊಂಡಿರೋರು ನಾರ್ಮಲಾಗೇ ಮಾತಾಡ್ತಾರೆ. ಅಮ್ಮ ಏನು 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 ಬೇಕಮ್ಮ, ನನ್ನ ಜೊತೆ ನನ್ನ ಮಗನ ಜೊತೆ ಮಾತಾಡ್ಸಮ್ಮ, ನನ್ನ ಮಗನ ಜೊತೆ ಮಾತಾಡಬೇಕಮ್ಮ, ಈ ಥರ ಹೇಳ್ತಾರೆ. ಅದರಲ್ಲೂ ಏನೂ ತಿಳಿಯದೇ ಇರೋ ತಾಯಂದ್ರಂತೂ ಹೇಳ ಹೇಳೋದೇ ಬೇಡ, ಅಷ್ಟೊಂದು ಮುಗ್ಧರಿರ್ತಾರೆ. ಈ ತಾಯಂದಿರನ್ನ ಬಿಟ್ಟು ಹೋಗಿರ್ತಾರಲ್ಲ ಮಕ್ಕಳು, ಆ ಮಕ್ಕಳ ಆತ್ಮ ಮೇಲೆ ತುಂಬ ದುಃಖದಲ್ಲಿದ್ದಾರೆ. ಓಕೆ, ನಾವು ಹೇಗೆ ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡ್ತೀವಿ, ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಸಿದಾಗ ಅವರ ದುಃಖ ಹೇಳತೀರದು. ಓಕೆ, ಮಕ್ಕಳ ದುಃಖ. ಆಮೇಲೆ ಇಲ್ಲಿ ಕೆಳಗಡೆ ತಾಯಂದಿರು ಕೂಡ ಅಷ್ಟೇ ದುಃಖದಲ್ಲಿದ್ದಾರೆ. ಓಕೆ, ಆ ಮಕ್ಕಳು ಮೇಲೆ ಹೋಗಿದ್ದಾರೆ ಅಂದರೂ ಕೂಡ ಅವರು ಮೇಲಿಲ್ಲ, ಅವ್ರ ತಾಯಂದ್ರ ಜೊತೆಲೇ ಇದ್ದಾರೆ. ಅವರೆಲ್ಲ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಆ ತಾಯಂದ್ರಿಗೂ ಕೂಡ ಅರ್ಥ ಆಗ್ತಾ ಇದೆ. ಇವಾಗ ನಮ್ಮ ವಿಡಿಯೋಗಳನ್ನು ನೋಡಿ ಆ ತಾಯಂದ್ರ ಜೊತೆ ಏನೇನು ಆಗಿದೆ ಅವರೆಲ್ಲ ನನಗೆ ಹೇಳ್ಕೊಂಡಿದ್ದಾರೆ. ಒಬ್ಬ ತಾಯಿ ಹೇಳ್ಕೊಂಡಿರೋದು ಹೇಗೆ, ಅವ್ರನ್ನ ಅವೆಲ್ಲ ಪೂಜೆ ಮಾಡಿ ಮಗನ್ನ ಚಿತೆಗೆ ಹಾಕಿಬಿಟ್ಟು ಪೂಜೆ ಮಾಡೋದಕ್ಕೆ ಅಂತ ಅವರು ಎಲ್ಲಿ ಚಿತೆ ಹಾಕಿದಾರಲ್ಲ ಅಲ್ಲಿ ಕರ್ಕೊಂಡು ಹೋಗ್ತಾರೆ ತಾಯಿನ ತಂದೆನ. ಕರ್ಕೊಂಡು ಹೋದಾಗ ತಾಯಿ ಹೋಗ್ತಾರೆ ಆ ಚಿತೆ ಹತ್ರ ಹೋದಾಗ ತಾಯಿಗೆ ಫುಲ್ಲು ಕಣ್ಣಿಗೆ ಒಂದು ಬೆಳಕು ಬರುತ್ತೆ ಮೇಡಮ್, ಫುಲ್ಲು ನನ್ನ ಕಣ್ಣಿಗೆ ಒಂದು ಬೆಳಕು ಬಂತು. ಆ ಬೆಳಕು ಬಂದು ಅದು ನನ್ನ ಪಾದದ ಹತ್ರ ಬಂತು, ನನ್ನ ಕಾಲ ಹತ್ರ ಬಂತು ಆ ಬೆಳಕು. ನನ್ನ ಕಾಲು ಅದು ಸ್ಪರ್ಶ ಮಾಡ್ತು ಮೇಡಮ್, ಅದು ನನ್ನ ಮಗನೇ ಮೇಡಮ್. ಅವನ ಅವನ ಪ ಸ್ಪರ್ಶ ಮಾಡಿರೋದು ನನಗೆ ಫೀಲ್ ಆಯಿತು, ನನಗೆ ಗೊತ್ತಾಯಿತು ಮೇಡಮ್. ನೀವು ನಾನು ಹೇಳ್ತಾ ಇರೋದು ನಂಬಿ ಮೇಡಮ್ ಅಂತ ಹೇಳ್ತಾರೆ. ಯಾವ ತಾಯಿನಾದರೂ ಮಗನ್ನ ಕಳ್ಕೊಂಡಿರೋ ತಾಯಿ ಸುಳ್ಳು ಹೇಳೋಕ್ಕಾಗತ್ತಾ? ಇಲ್ಲ ಅಲ್ವಾ? ಅದು ನಿಜ, ಅವ್ರು ಹೇಳಿರೋದು ನಿಜ. ಯಾಕಂದರೆ ಸೋಲ್ ಇದೆ ಅಲ್ಲ, ನಿಮಗೆ ಪ್ರಕಾಶವಾಗಿ ಕೂಡ ಕಾಣಿಸ್ಕೊಳ್ಳುತ್ತೆ. ಸೋಲ್ ಬೆಳಕು, ಓಕೆ, ಒಂದು ಫುಲ್ಲು ನಿಮ್ಮ ಕಣ್ಣಿಗೆ ಒಂದು ಬೆಳಕು ಥರ ಬರುತ್ತೆ, ಅದು ಸೋಲ್ ನೋಡಿ, ಅರ್ಥ ಮಾಡ್ಕೊಳ್ಳಿ. ಓಕೆ, ಇವಾಗ ಮೇಲಿಂದ ಕೂಡ ನಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಬಂದಿರೋರು ಕೂಡ ಬರ್ತಾ ಇರ್ತಾರಲ್ಲ, ಅವ್ರದ್ದು ಕೂಡ ಅವರ ಚಿತ್ರ ರೂಪ ಏನು ಕಾಣಿಸಲ್ಲ, ಬೆಳಕು ಕಾಣಿಸುತ್ತೆ ನಮಗೆ. ಎಷ್ಟೋ ಹೇಳ್ಕೊಂಡಿರೋದು ಒಂದು ಬೆಳಕು ಬರ್ತಾ ಇದೆ ನನ್ನ ಹತ್ರ, ಆ ಥರ ಹೇಳ್ಕೊಂಡಿರೋ ಆತ್ಮಗಳು. ಓಕೆ, ಆತ್ಮಗಳು ಶರೀರದಿಂದ ಹೊರಗಡೆ ಬಂದ ತಕ್ಷಣ ಅವರು ನಮಗೆ ಒಂದು ಯಾವ ರೂಪದಲ್ಲಿ ಕಾಣಿಸ್ತಾರೆ ಅಂದರೆ ಒಂದು ಬೆಳಕಿನ ರೂಪದಲ್ಲಿ ಕಾಣಿಸ್ತಾರೆ. ಓಕೆ, ಆಮೇಲೆ ಇನ್ನೊಬ್ಬ ತಾಯಿ ಅವ್ರ ಮಗ ತೀರಿ ಹೋದ್ಮೇಲೂ ಕೂಡ ಅವ್ರು ಸಾಯಬೇಕು ಅಂತ ತುಂಬ ಪ್ರಯತ್ನ ಪಟ್ಟಿದ್ದಾರೆ. ಆಮೇಲೆ ಅವ್ರಿಗೆ ನನ್ನ ವೀಡಿಯೋ ಸಿಕ್ ಸಿಕ್ಕಿ ನನ್ನ ಜೊತೆ ಮಾತಾಡಿ, ಮಾತಾಡಿಸ್ತೀರಾ, ಹಾಂ ನೋಡೋಣ ಮಾತಾಡಿಸಿ ಅಮ್ಮ ಅಂತ ಹೇಳಿಬಿಟ್ಟು ಅವರೇ ಮಾತಾಡಬೇಕು ಅಂತ ಎರಡು ಮೂರು ಸತಿ ಅವರು ಟ್ರಾನ್ಸಲ್ಲಿ ಹೋದರು, ಅವ್ರಿಗೆ ಕನೆಕ್ಟ್ ಆಗೋಕ್ಕಾಗಲಿಲ್ಲ. ಆದರೆ ಅವ್ರಿಗೆ ಭರವಸೆ ಹೋಗ್ಬಿಡ್ತು, ಇದೆಲ್ಲ ಸುಳ್ಳು, ಮಾತಾಡೋದಿಲ್ಲ ನನ್ನ ಮಗ ಅಂತ ಒಂದು ಒಂದು ರೀತಿ ಭರವಸೆ ಹೋಯಿತು. ಆಗ ಏನು ಮಾಡಿದ್ವಿ ನಾವು, ಅಮ್ಮನ ಜೊತೆ ಮಾತಾಡಿಸ್ಲಿಲ್ಲ. ಆ ಅಮ್ಮನ ಮಗ ಇನ್ನೊಬ್ಬ ಮಗನ ಜೊತೆ ಅವರ ತೀರೋಗಿರೋ ಮಗನ್ನ ಮಾತಾಡ್ಸಿದ್ವಿ. ಆಗ ಅವನು ಬಂದ, ಮಾತಾಡ್ಸ್ದ. ಅವರಮ್ಮ ಏನು ಕ್ವಶನ್ ಕೇಳಿದ್ರೆ ಅದಕ್ಕೆಲ್ಲ ಉತ್ತರ ಕೊಟ್ಟ. ಇಲ್ಲಿ ಯಾಕೆ ಅವ್ರ ಅಮ್ಮನಿಗೆ ಭೇಟಿ ಆಗಲಿಲ್ಲ? ಬೇಕು ಅಂತಾನೆ ಅವ್ರ ಅಮ್ಮನಿಗೆ ಭೇಟಿ ಮಾಡೋಕ್ಕೆ ಏಂಜಲ್ಸ್ಗಳು ಕರ್ಕೊಂಡು ಬರಲ್ಲ, ಯಾಕಂದರೆ ಪ್ರೀತಿ ಜಾಸ್ತಿ ಇರುತ್ತೆ. ಇವಾಗ ಇನ್ನೊಬ್ಬರು ನಾಗ ಅನ್ನೋ ಒಂದು ಸೋಲ್, ಅವ್ರ ಅಮ್ಮನೂ ಕೂಡ ಮಾತಾಡಬೇಕು ಅಂತ ಎಷ್ಟೊಂದು ಸತಿ ಪ್ರಯತ್ನ ಪಟ್ಟರು, ಆಗಲಿಲ್ಲ. ಆಗ ಏನಾಯಿತು, ಅವ್ರ ಸೊಸೆನ ಮಲಗಿಸಿದ್ರು ಅವರು ಟ್ರಾನ್ಸಲ್ಲಿ ಹೋಗೋದಕ್ಕೆ. ಅವ್ರ ಸೊಸೆ ಯಾವಾಗ ಕಳಿಸ್ತೀರಾ ಟ್ರಾನ್ಸಲ್ಲಿ, ಅವಾಗೆಲ್ಲ ಟ್ರಾನ್ಸಲ್ಲಿ ಹೋಗ್ತಾರೆ, ಅವಾಗೆಲ್ಲ ನಾಗ ಬಂದು ಮಾತಾಡಿ ಮಾತಾಡಿ ಹೋಗ್ತಾರೆ. ಆ ಕ್ವಶನ್ ನಾವು ಕೇಳಿದ್ವಿ ನಾಗನಿಗೆ, ಯಾಕೆ ಅಮ್ಮನ ಜೊತೆ ಯಾಕೆ ಮಾತಾಡಲ್ಲ? ಇಲ್ಲ, ಅಮ್ಮನಿಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ, ಅದಕ್ಕೆ ನಾನು ಅಮ್ಮನ ಹತ್ರ ಬರಲ್ಲ, ಅಮ್ಮನಿಗೆ ಮಾತಾಡೋಕ್ಕೆ ಬರಲ್ಲ ನಾನು ಅಂತ ಅವನು ಹೇಳ್ದ.
ಇದೇ ಒಂದು ಪ್ರೀತಿ ಇರುತ್ತೆ ಅಲ್ಲಿ. ಜಾಸ್ತಿ ಪ್ರೀತಿ ಎಲ್ಲಿರುತ್ತೋ ಅವರು ಅವ್ರಿಗೆ ಕಾಂಟ್ಯಾಕ್ಟ್ ಆಗೋ ಚಾನ್ಸಸ್ ತುಂಬ ಕಮ್ಮಿ ಇರುತ್ತೆ. ಓಕೆ, ಆಗ ನಾವೇನು ಮಾಡ್ತೀವಿ, ಅವ್ರನ್ನ ಬಿಟ್ಟು ಅವರ ಮನೆಯ ಬೇರೆ ಒಬ್ಬರನ್ನ ಮೆಂಬರ್, ಫ್ಯಾಮಿಲಿ ಮೆಂಬರ್ಗೆ ಅವ್ರ ಮೇಲೆ ಮಾತಾಡಿಸ್ತೀವಿ. ಆಗ ಬಂದು ಮಾತಾಡ್ತಾರೆ, ಈಸಿಯಾಗಿ ಚೆನ್ನಾಗಿ ಮಾತಾಡ್ಸಿ ಹೋಗ್ತಾರೆ. ಒಬ್ಬೊಬ್ಬರು ಟ್ರಾನ್ಸಲ್ಲಿ ಹೋಗೋಕ್ಕಾಗಲ್ಲ, ಇದಕ್ಕೆ ಕಾರಣ ಇದು. ಓಕೆ, ಎಷ್ಟು ಮೂರು ನಾಲ್ಕು ಸತಿ ಹೋದ್ರೂ ಅವ್ರು ಟ್ರಾನ್ಸಲ್ಲಿ ಹೋಗೋಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ ಅವ್ರ ಜೊತೆ ಹೋಗಿ. ಯಾಕಂದರೆ ಅಲ್ಲಿ ಪ್ರೀತಿ ಜಾಸ್ತಿ ಇರುತ್ತೆ. ಅವ್ರು ಏನಾದರೂ ಬಂದು ಇವರ ಮುಂದೆ ಮಾತಾಡೋವಾಗ ಆ ಏಂಜಲ್ಗಳು ಕರ್ಕೊಂಡು ಬರೋದೇ ಇಲ್ಲ ಅವ್ರನ್ನ. ಇವ್ರು ಟ್ರಾನ್ಸಲ್ಲಿ ಹೋಗೋ ಥರ ಅವ್ರು ಮಾಡೋದೇ ಇಲ್ಲ. ಕಟ್ ಅಲ್ಲಿ ಅಡ್ಡಿ ಹಾಕಿಬಿಡ್ತಾರೆ, ಏನಾದರೂ ಅಡ್ಡಿ ಆಗೇ ಬಿಡುತ್ತೆ. ಆಮೇಲೆ ಜಾಸ್ತಿ ಪ್ರೀತಿ ಮಾಡೋ ಪ್ರೇಮಿಗಳು ಕೂಡ ಕಾಂಟ್ಯಾಕ್ಟ್ ಆಗಲ್ಲ, ಅವ್ರಿಗೂ ಕೂಡ ಕರ್ಕೊಂಡು ಬರಲ್ಲ. ಅವರು ಕರ್ಕೊಂಡು ಬಂದರೂ ಆ ಕಡೆ ಈ ಕಡೆ ನಿಂತ್ಕೊಂಡ್ಬಿಟ್ಟಿರ್ತಾರೆ, ಅವ್ರ ಕೈಗೆ ಏನೋ ಕಟ್ಟು ಹಾಕಿಬಿಟ್ಟು ನಿಂತ್ಕೊಂಡ್ಬಿಟ್ಟಿರ್ತಾರೆ. ಜಾಸ್ತಿ ಪ್ರೀತಿ ಇದ್ದಲ್ಲಿ ಕಾಂಟ್ಯಾಕ್ಟ್ ಆಗೋಕ್ಕೆ ಆಗಲ್ಲ. ಆಗ ನಾವು ಅವ್ರ ಮೇಲೆ ಕನೆಕ್ಟ್ ಆಗಲಿಲ್ಲ ಅಂತ ಗೊತ್ತಾದಾಗ ನಾವು ಬೇರೆಯವ್ರ ಮೇಲೆ ಕರೆಸ್ಬಿಟ್ಟು ಮಾತಾಡಿಸ್ತೀವಿ, ಟ್ರಾನ್ಸಲ್ಲಿ ಕಳಿಸ್ಬಿಟ್ಟು. ಓಕೆ, ಆಮೇಲೆ ಇನ್ನೊಂದು ಅಮ್ಮ, ಇವಾಗ ಅವ್ರ ಮಗ ಹುಟ್ಟಿ ಕೂಡ ಬಂದ. ಓಕೆ, ಹುಟ್ಟಿ ಬಂದಿದ್ದಾನೆ, ಇವಾಗ ಒಂಬತ್ತು ತಿಂಗಳು ಮಗು ಅದು. ಅವನು ಸಣ್ಣ ಮಗ ತೀರಿ ಹೋದ್ಮೇಲೆ ಆ ಅಮ್ಮ ಕೂಡ ಫುಲ್ಲು, ಅವರು ಕೂಡ ಇವಾಗ ನೋಡಿ ಎಷ್ಟು ದುಃಖ ಇರುತ್ತೆ ಮಗನ ಕಳ್ಕೊಂಡ ತಕ್ಷಣ ತಾಯಂದ್ರಿಗೆ ಎಷ್ಟು ದುಃಖ ಇರುತ್ತೆ ಹೇಳ್ತಿರೋದು. ಓಕೆ, ಅದರಿ ಅದರಲ್ಲಿ ಯಾರು ಅನುಭವಿಸ್ತಾ ಇದ್ದಾರೆ ಅದನ್ನು ಅವ್ರಿಗೆ ಮಾತ್ರ ಗೊತ್ತು ಆ ದುಃಖ ಏನಿರುತ್ತೆ ಅಂತ. ಓಕೆ, ಆ ಅಮ್ಮ ಕೂಡ ನಾನು ಹೇಳಿದೆ ಅವ್ರಿಗೆ, ನಿಮ್ಮ ಇನ್ನೊಬ್ಬ ಇನ್ನೊಬ್ಬ ಮಗ ಇದ್ದ, ದೊಡ್ಡ ಮಗ, ಸಣ್ಣ ಮಗ ತೀರೋಗಿರೋದು. ನಾನು ಹೇಳಿದೆ, ದೊಡ್ಡ ಮಗನ ಹೊಟ್ಟೆಯಲ್ಲಿ ಹುಟ್ಟಿ ಬರ್ತಾರೆ, ನೀವು ಆರಾಮಾಗಿರಿ. ಹುಟ್ಟಿ ಬಂತು ಅದು ಹುಡುಗ, ಸೇಮ್ ಫೇಸ್ ಸೇಮ್ ಎಲ್ಲ. ಅವ್ರು ಯಾವಾಗ ಎಂತ, ಯಾಕಂದರೆ ಅಮ್ಮನಿಗೆ ಗೊತ್ತಿರುತ್ತೆ ಅವರು ಅವ್ರಿಗೆ ಹುಟ್ಟಿರೋ ಮಗ ಹೆಂಗಿದ್ದ ಹೆಂಗಿಲ್ಲ, ಅದು ಹುಟ್ಟಿ ಬಂತು. ಇವಾಗ ಅಮ್ಮ ಖುಷಿಯಾಗಿದ್ದಾರೆ, ಫುಲ್ ಖುಷಿ. ಇವಾಗ ನಾನು ಬೆಳೆಸ್ತಾ ಇದ್ದೀನಿ, ನನ್ನ ಮಗ ನನ್ನ ಹತ್ರ ಬಂದ, ಇವಾಗ ನಾನು ಚೆನ್ನಾಗಿ ಬೆಳೆಸ್ತೀನಿ ಅಂತ. ಇವಾಗ ನಾಗಣ್ಣನೂ ಕೂಡ ಅವ್ರ ಅಮ್ಮ ಅವನು ತೀರು ಹೋದ್ಮೇಲೆ ಅವನ ಫೋಟೋ ಮುಂದೆ ಒಂದು ಗ್ಲಾಸ್ ನೀರಿಡ್ತಾರೆ. ನೀರಿಟ್ಟು ಬೆಳಗ್ಗೆ ಎದ್ದು ನೋಡಿದ್ರೆ ಅಲ್ಲಿ ಅದರೊಳಗಡೆ ಹೆಂಡದ ವಾಸನೆ ಬರ್ತಾ ಇತ್ತಂತೆ. ಅವ್ರ ಮಗ ಇಲ್ಲ ಅಂದರೆ ಅವ್ರ ಮಗನ ಸೋಲು ಒಂದು ವೇಳೆ ಏನು ಅಮ್ಮನಿಗೆ ತೋರ್ಸ್ ಕೊಡಲಿಲ್ಲ ಅಂದರೆ ಹೆಂಡದ ವಾಸನೆ ಬರ್ತಾ ಇತ್ತಾ? ಇಲ್ಲ ಅಲ್ವಾ? ಮಗ ಸುತ್ತಾಡ್ತಾ ಇದ್ದಾನೆ ಅಮ್ಮನ ಸುತ್ತಮುತ್ತಾನೆ, ಅಮ್ಮನಿಗೆ ಏನಾದರೂ ಸೂಚನೆ ಕೊಡಬೇಕು, ನಾನು ಅಮ್ಮನ ಹತ್ರ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನು ತೋರಿಸ್ಬೇಕು ಅಂತಲೇ ಆ ಗ್ಲಾಸಲ್ಲಿರೋ ಒಂದು ಸ್ವಲ್ಪ ನೀರು ಕೂಡ ಕಮ್ಮಿ ಆಗಿರುತ್ತೆ. ಆಮೇಲೆ ಹೆಂಡದ ವಾಸನೆ ಅದು ಬರ್ತಾ ಇರುತ್ತೆ. ಓಕೆ, ಆಮೇಲೆ ಇನ್ನೊಬ್ಬ ಅಮ್ಮ, ಅವ್ರ ಮಗ, ಅವ್ರಿಗೆ ಗಂಡ ಅಮ್ಮ ಎಲ್ಲ ತೀರಿ ಹೋದರು. ಆಮೇಲೆ ಅವ್ರ ಮಗ ಒಬ್ಬ ಇದ್ದ, ಅವ್ರ ಬೆಡ್ ಮೇಲೆ ಮಲ್ಕೊಂಡಿರ್ತಿದ್ರು ಅವ್ರ ಮಗ. ಅವರು ಮಗನೂ ಕೂಡ ತೀರಿ ಹೋದ್ಮೇಲೆ ಅಮ್ಮ ಫುಲ್ಲು ವೀಕ್ ಆಗಿಬಿಟ್ಟಿದ್ದಾರೆ. ಅವರ ಆವಾಗ ಅವ್ರದ್ದು ಕಮೆಂಟ್ ಆವಾಗವಾಗ ಬರ್ತಾ ಇರುತ್ತೆ ನನ್ನ ವೀಡಿಯೋನಲ್ಲಿ. ಆ ಅಮ್ಮ ಕೂಡ ಸ್ಟ್ರಾಂಗ್ ಆಗಿದ್ದಾರೆ. ಸ್ಟ್ರಾಂಗ್ ಆಗಿ ಅಂದರೆ ಹೇಗೆ, ಅವರ ಮಗನಿಗೆ ಯಾವುದೇ ನೋವು ಆಗಬಾರ್ದು ಆ ರೀತಿಯವರು. ನಾನು ಹತ್ರ ನನ್ನ ಮಗನಿಗೆ ನೋವಾಗುತ್ತೆ ಅಂತ ಅವ್ರು ಅಳಲ್ಲ. ಆಮೇಲೆ ಅವರು ಕ್ಯಾಂಡಲ್ ಜೊತೆ ಮಾತಾಡ್ತಾರೆ. ಒಂದು ಕ್ಯಾಂಡಲ್ ಹಚ್ಬಿಟ್ಟು ಅವ್ರ ಮಗನ ಜೊತೆ ಮಾತಾಡೋವಾಗ ಕ್ಯಾಂಡಲ್ ಆ ಕಡೆ ಈ ಕಡೆ ಆಗ್ತಾ ಇರುತ್ತೆ. ನೋಡಿ ಎಷ್ಟು ತಿಳ್ಕೊಂಡಿರ್ಬೋದು ಅಮ್ಮ ಅಲ್ವಾ, ಅವ್ರು ಹೇಗೆ ಸೋಲ್ ಜೊತೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಕೂಡ ತಿಳ್ಕೊಂಡು ಆ ಅಮ್ಮ ನೋಡಿ, ಅಮ್ಮನ ಮನಸ್ಸು ನೋಡಿ, ಆ ಅಮ್ಮನ ಮಗನ ಜೊತೆ ಕೂಡ ನಾವು ಕಾಂಟ್ಯಾಕ್ಟ್ ಆಗಿ ಮಾತಾಡಿದಾಗ ಅವ್ರ ಮಗ ಏನು ಹೇಳಿರೋದು ಗೊತ್ತಾ? ಅಮ್ಮ ನಾನು ಮಲ್ಕೋಬೇಕಮ್ಮ, ನನ್ನ ಎಬ್ಬಿಸ್ಬೇಡ, ಪದೇ ಪದೇ ನನ್ನ ಎಬ್ಬಿಸ್ಬೇಡ ಅಂತ ಹೇಳಿರೋದು. ಇದರ ಅರ್ಥ ಏನು? ಪದೇ ಪದೇ ಈ ಅಮ್ಮ ಅವ್ರನ್ನ ದುಃಖದಲ್ಲಿ ನೆನೆಸ್ಬಾರ್ದು. ದುಃಖದಲ್ಲಿ ನೆನೆಸಿದಾಗ ಅವ್ರಿಗೆ ಎಬ್ಬಿಸ್ದಾಗ ಆಗುತ್ತೆ ನಾವು ಅಲ್ವಾ. ಅವರು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾರೆ, ನಿದ್ದೆ ಮಾಡೋದಕ್ಕೆ ಬಿಡಬೇಕು. ಅಲ್ಲಿ ಅಲ್ಲಿ ಬಂದು ಹೇಳಿರೋದು ಅವ್ರ ಮಗ, ನಾನು ಚೆನ್ನಾಗಿದ್ದೀನಿ, ನನ್ನ ಅಮ್ಮ ಚೆನ್ನಾಗಿದ್ದರೆ ನಾನು ಚೆನ್ನಾಗಿರ್ತೀನಿ, ಪದೇ ಪದೇ ನನ್ನನ್ನು ಎಬ್ಬಿಸ್ಬೇಡ ಅಮ್ಮ ಅಂತ ಹೇಳಿರೋದು. ಹಾಗೆ ಇನ್ನೊಬ್ಬ ಅಮ್ಮನ ಮಗ ಕನಸಲ್ಲಿ ಬರ್ತಾನೆ, ಅವನೇನೋ ಡಾನ್ಸ್ ಆಡ್ತಾ ಇದ್ನಂತೆ, ಅಮ್ಮನಿಗೆ ಫ್ರೆಂಡ್ ಥರ ಇರ್ತಾಯಿದ್ದ ಅಮ್ಮನ ಜೊತೆ. ಆ ಮಗನೂ ಕೂಡ ಕನಸಲ್ಲಿ ಬಂದು ಡ್ಯಾನ್ಸ್ ಆಡ್ತಾನೆ. ಅದು ನಿಜವಾಗ್ಲೂ ಬರ್ತಾರೆ ಅವರು. ಅವರ ಆತ್ಮ ಆಮೇಲೆ ಅಮ್ಮನ ಆತ್ಮ ಎರಡೂ ನೈಟಲ್ಲಿ ಕೂಡ್ಕೊಂಡಿರುತ್ತೆ. ಅವ್ರ ಮಗ ಡ್ಯಾನ್ಸ್ ಮಾಡ್ತಾನೆ, ಅದು ಕನಸಲ್ಲ, ಅದು ನಿಜವಾಗ್ಲೂ ನೈಟಲ್ಲಿ ಅವ್ರ ಮಗ ಡ್ಯಾನ್ಸ್ ಮಾಡಿ ತೋರಿಸ್ತಾನೆ. ಓಕೆ, ಶರೀರದಿಂದ ಹೊರಗಡೆ ಬಂದಿರ್ತಾರೆ ಇವರ ಅಮ್ಮ ಕೂಡ. ಅವ್ರಿಗೆ ಸಿಲ್ವರ್ ಕೋಡ್ ಇರುತ್ತೆ, ಜಾಯಿಂಟ್ ಇರುತ್ತೆ, ಆದರೆ ಮಗ ಶರೀರದಿಂದ ಹೊರಗಡೆನೇ ಇದ್ದಾರೆ. ಅಮ್ಮ ಶರೀರದಲ್ಲಿ ಇದ್ಕೊಂಡೇ ಹೊರಗಡೆ ಬಂದು ಮಗನ ಜೊತೆ ಆಟ ಆಡ್ತಾರೆ. ಅದನ್ನು ಅಮ್ಮ ಹೇಳಿರೋದು. ಓಕೆ, ಇಲ್ಲಿ ಜಾಸ್ತಿ ದುಃಖದಲ್ಲಿರೋದು ಅಮ್ಮಂದ್ರನ್ನ ಬಿಟ್ಟು ಹೋಗಿರೋ ಮಕ್ಕಳು, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ, ಅವರೆಲ್ಲ ತುಂಬ ದುಃಖದಲ್ಲಿದ್ದಾರೆ. ಪ್ಲೀಸ್ ಅಮ್ಮಂದರು ಅಳೋದು ಕಡಿಮೆ ಮಾಡಿ. ನಿಮ್ಮ ಮಕ್ಕಳು ಚೆನ್ನಾಗಿರಬೇಕು ಅಂದರೆ ನೀವು ಅಳಬಾರ್ದು. ನೀವು ತಿಳ್ಕೊಳ್ಳಿ, ಇದು ಪ್ರಕೃತಿಯ ನಿಯಮ. ಅವರು ನಿಮಗಿಂತ ಮುಂಚೆ ಹೋಗಿದ್ದಾರೆ, ಆಮೇಲೆ ನೀವು ಹೋಗ್ತೀರಾ. ಓಕೆ, ಅದಕ್ಕೋಸ್ಕರ ಎಲ್ಲದಕ್ಕೂ ರೆಡಿಯಾಗಿರ್ಬೇಕು ನಾವು. ಏನೇ ಬಂದರೂ ಅದಕ್ಕೆ ಫೇಸ್ ಮಾಡಬೇಕು ಅಲ್ವಾ. ಇವಾಗ ನಾವು ನಮ್ಮ ಮಕ್ಕಳು ದುಃಖದಲ್ಲಿರೋದು ನಮ್ಗೆ ಇಷ್ಟನಾ? ಇಲ್ಲ ಅಲ್ವಾ. ನಮ್ಮ ಮಕ್ಕಳು ಚೆನ್ನಾಗಿರಬೇಕು. ನಿಮ್ಮ ಮಕ್ಕಳು ಚೆನ್ನಾಗಿರಬೇಕು ಅಂದರೆ ನೀವು ಏನು ಮಾಡಬೇಕು? ನೀವು ಖುಷಿಯಾಗಿರಬೇಕು, ಎಂಜಾಯ್ ಮಾಡಬೇಕು.
ಪಾರ್ಟಿಗಳಲ್ಲೆಲ್ಲ ಹೋಗ್ತಾ ಇರಬೇಕು, ದೇವ್ರ ಗುಡಿಗೆ ಹೋಗಬೇಕು, ಚೆನ್ನಾಗಿ ತಿರ್ಗಾಡಬೇಕು ಹೊರಗಡೆ, ಪಾರ್ಕಲ್ಲಿ ಅಲ್ಲಿ ಇಲ್ಲೂ ತಿರ್ಗಾಡಬೇಕು, ಫ್ರೆಂಡ್ಸ್ನ ಮಾಡ್ಕೋಬೇಕು, ನಿಮ್ಮ ಏಜ್ ಗ್ರೂಪ್ ಅವ್ರಿಗೆ ಫುಲ್ ಮಸ್ತ್ ಫುಲ್ ಮಸ್ತಿ ಮಾಡ್ಬೇಕು ನೀವು. ಆಗ ನಿಮ್ಮ ಮಕ್ಕಳು ಚೆನ್ನಾಗಿರೋದಕ್ಕೆ ಸಾಧ್ಯ. ನೋಡಿ, ಆಕಳು ಕೂಗ್ತಾ ಇದೆ ಅಲ್ವಾ? ಇವು ಒಂದೊಂದು ಸಂಕೇತ ಇರುತ್ತೆ. ಇವಾಗ ಆಕಳು ಗೋಮಾತೆ ಕರಿತಾ ಇದೆ ಅಂದರೆ ಇದು ಒಂದು ಕೂಡ ಸಂಕೇತನೇ. ನಿಮ್ಮ ಮಕ್ಕಳು ಹೇಳ್ತಾ ಇರೋದು ಹೌದು, ನೀವು ಚೆನ್ನಾಗಿರಬೇಕು, ನೀವು ಖುಷಿಯಾಗಿರಬೇಕು ಅಂದಾಗಲೇ ಅದು ಎರಡು ಸತಿ ಕೂಗ್ತಿವಾಗ. ನಿಮ್ಗೆ ಕೇಳಿಸ್ತಾ ಇದೆ ಇಲ್ವೋ ನನಗೆ ಗೊತ್ತಿಲ್ಲ, ನನಗೆ ಮಾತ್ರ ಕೇಳಿಸ್ತಾ ಇದೆ. ಓಕೆ, ಇದು ಕೂಡ ಅವ್ರು ಕೊಡ್ತಾ ಇರೋ ಒಂದು ಸಂಕೇತ ನಿಮಗೆ. ನಿಮ್ಮ ಮಕ್ಕಳು ಚೆನ್ನಾಗಿರಬೇಕು ಅಂದರೆ ನೀವು ಚೆನ್ನಾಗಿರಬೇಕು. ನೀವು ಹೋಗೋವರೆಗೂ, ನಿಮ್ಮ ನಿಮಗೆ ಕರೆ ಬರೋವರೆಗೂ, ಮೇಲಿಂದ ನಿಮಗೆ ಕರೆ ಬರೋವರೆಗೂ ನೀವು ಖುಷಿಯಾಗಿರಿ. ಓಕೆ, ಆಮೇಲೆ ಮಕ್ಕಳನ್ನು ಇಲ್ಲೇ ಬಿಟ್ಟು ಹೋಗಿರೋ ತಾಯಂದಿರು ಕೂಡ ಮೇಲೆ ದುಃಖದಲ್ಲಿದ್ದಾರೆ ಅಂದರೆ ಮಕ್ಕಳು ಕೂಡ ದುಃಖದಲ್ಲಿದ್ದಾರೆ. ಓಕೆ, ಆ ಮಕ್ಕಳು ಕೂಡ ಚೆನ್ನಾಗಿರಬೇಕು. ನೀವಿಬ್ಬರು ಕೂಡಿದ್ದಾಗ ಹೆಂಗಿರ್ತಾಯಿದ್ರಿ? ನಿಮ್ಮ ಅಮ್ಮನಿಗೆ ನಿಮ್ಗೇನಾದರೂ ನೋವಾದರೆ ನಿಮ್ಮ ಅಮ್ಮನಿಗೆ ನೋವಾಗ್ತಾ ಇತ್ತಲ್ವ? ನಿಮ್ಮ ಕಣ್ಣೀರು ನೋಡೋಕ್ಕೆ ನಿಮ್ಮ ಅಮ್ಮನ ಕೈಯಿಂದ ಆಗಲ್ಲ ಅಲ್ವಾ? ಅದಕ್ಕೆ ಮಕ್ಕಳು ನೀವು ಚೆನ್ನಾಗಿದ್ರೆ ನಿಮ್ಮ ಅಮ್ಮ ಚೆನ್ನಾಗಿರ್ತಾರೆ. ಓಕೆ, ನಾವು ಅಮ್ಮಂದಿರ ಆತ್ಮ ಜೊತೆ ನಾವು ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಸಿದಾಗ ಇದೇ ಒಂದು ವಿಷಯ ಬಂದಿರೋ ಬಂದಿ ಬಂದಿರೋದಿದೆ. ಆಮೇಲೆ ಮಕ್ಕಳ ಸೋಲ್ ಜೊತೆ ಕಾಂಟ್ಯಾಕ್ಟ್ ಮಾಡಿದಾಗೂ ಕೂಡ ಇದೇ ವಿಷಯ ಬಂದಿದೆ. ಜಾಸ್ತಿ ದುಃಖದಲ್ಲಿರೋರೇ ಇವರು. ಈ ಒಂದು ಸಂಬಂಧ ಏನಿದೆ ಅಲ್ವಾ ತಾಯಿ ಮಕ್ಕಳದು, ಇದು ತುಂಬ ದುಃಖದ ಒಂದು ವಿಷಯ. ಓಕೆ, ಅಲ್ಲಿ ವಾತ್ಸಲ್ಯ, ಪ್ರೀತಿ ಅದಕ್ಕೆ ಕೌಂಟೇ ಇರಲ್ಲ, ಅಷ್ಟೊಂದು ಪ್ರೀತಿ ಇರುತ್ತೆ, ಅಷ್ಟೊಂದು ವಾತ್ಸಲ್ಯ ಇರುತ್ತೆ. ನೀವು ಅವು ಅಲ್ಲಿದ್ದಾರೆ, ಆ ಊರಲ್ಲಿದ್ದಾರೆ, ನೀವು ಈ ಊರಲ್ಲಿದ್ದೀರಾ. ಓಕೆ, ಅವರಿದ್ದಾರೆ, ಒಂದು ಊರಲ್ಲಿದ್ದಾರೆ, ಆ ಊರಲ್ಲಿ ಅವ್ರು ಚೆನ್ನಾಗಿರಬೇಕು ಅಂದರೆ ಈ ಊರಲ್ಲಿ ನೀವು ಚೆನ್ನಾಗಿರಬೇಕು. ನೀವು ಚೆನ್ನಾಗಿದ್ದಾಗ ಮಾತ್ರ ಅವ್ರು ಅಲ್ಲಿ ಚೆನ್ನಾಗಿರೋದಕ್ಕೆ ಸಾಧ್ಯ. ಅದನ್ನು ಬಿಟ್ಟು ನೀವು ಏನಾದರೂ ದುಃಖದಲ್ಲಿ ಇದ್ದರೆ ಅವರು ಚೆನ್ನಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಓಕೆ, ಅವ್ರ ಮುಂದೆ ಅವರಿಗೆ ಎಲ್ಲಾದರೂ ಹುಟ್ಟಾದ್ರೂ ರೀಬರ್ತ್ ಆದ್ರೂ ಕೂಡ ಅವರು ಚೆನ್ನಾಗಿರೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಿಮ್ಮ ಒಂದು ನೆಗೆಟಿವ್ ಥಾಟ್ಸ್ ಹೋಗ್ತಾ ಇರುತ್ತೆ ಅವ್ರ ಹತ್ರ, ಅವ್ರ ಮೈಂಡ್ಗೆ ಕನೆಕ್ಟ್ ಆಗ್ತಾ ಇರುತ್ತೆ ತರಂಗಗಳು. ಓಕೆ, ನಿಮ್ಮ ಒಂದು ಖುಷಿಯಾದ ತರಂಗ, ಖುಷಿ ಖುಷಿಯಾಗಿ ಇರೋ ಒಂದು ತರಂಗ ಥಾಟ್ಸ್ ಅವ್ರಿಗೆ ಹೋಗಿ ತಲುಪಿದ್ರೆ ಅವ್ರು ಫುಲ್ ಅವ್ರು ಮಸ್ತಿ ಮಾಡ್ತಾರೆ, ಚೆನ್ನಾಗಿರೋ ಕಡೆ ಹುಟ್ಟುತ್ತಾರೆ, ಚೆನ್ನಾಗಿರ್ತಾರೆ. ಅವ್ರ ಮುಂದಿನ ಯಾತ್ರೆ ತುಂಬ ಖುಷಿ ಖುಷಿಯಾಗಿ ಮಾಡ್ತಾರೆ ಅವರು. ಓಕೆ, ನಮ್ಮ ತಂದೆ ಫಸ್ಟ್ ಹೋದರು, ಆಮೇಲೆ ನಮ್ಮ ಅಜ್ಜಿ, ನಮ್ಮ ಅಪ್ಪನ ತಾಯಿ ಆಮೇಲೆ ಹೋದರು. ಅಲ್ಲೂ ಕೂಡ ಎಷ್ಟೊಂದು ಕಷ್ಟ ಆಯಿತು. ಆವಾಗ ನನಗೆ ಏನೂ ಗೊತ್ತಿರಲಿಲ್ಲ.
ನಮ್ಮ ತಂದೆ ಹೋದ ಮೇಲೆ ನಮ್ಮ ಅಜ್ಜಿ ಒಂದು ಕ್ಷಣನೂ ಕೂಡ, ಅವ್ರಿಗೆ ಮಕ್ಕಳು ಜಾಸ್ತಿ ಇದ್ದಾರೆ, ಇನ್ನೂ ಇಬ್ಬರು ಗಂಡಸು ಮಕ್ಕಳು, ಇಬ್ಬರು ಹೆಣ್ಮಕ್ಳು ಇದ್ದರು. ಆದರೆ ನಮ್ಮ ತಂದೆ ತುಂಬ ಒಳ್ಳೆಯವರು, ನಮ್ಮ ಅಜ್ಜಿನ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ರು ಅವರು. ಅಜ್ಜಿ ನಮ್ಮ ಅಪ್ಪ ಅವ್ರು ಹೋದ್ಮೇಲೆ ಒಂದು ಸೆಕೆಂಡ್ ಸೆಕೆಂಡ್ಗೂ ನಮ್ಮ ಅಪ್ಪನ ಹೆಸರು ಕೂಗ್ತಾನೇ ಇರೋದು. ಶಂಕರ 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 ಅಂತ ಹೇಳಿಬಿಟ್ಟು ಕೂಗೋದು, ಅಂದರೆ ಹೇಳೋದು, ಬಾಯಿಯಿಂದ ಹೇಳೋದು ಅಳೋದು, ಹೇಳೋದು ಅಳೋದು. ನನ್ನ ಬಿಟ್ಟು ಹೋಗ್ಬಿಟ್ಟ, ನನ್ನ ಯಾಕೆ ಬಿಟ್ಟು ಹೋದೆ, ಯಾರಿಗೋಸ್ಕರ ಬಿಟ್ಟು ಹೋದೆ, ನಾನು ಹೆಂಗಿರಲಿ, ಬರೀ ಅಳೋದೇ ಅಳೋದು, ಅಳೋದೇ ಅಳೋದು. ಅದೇ ಡೇಟಲ್ಲಿ ನೆಕ್ಸ್ಟ್ ಇಯರ್ ಒಂದೇ ಒಂದು ವರ್ಷ ನಮ್ಮ ತಂದೆಯವ್ರ ಕನಸಲ್ಲಿ ಬಂದರು, ನಮ್ಮ ಬ್ರದರ್ ಕನಸಲ್ಲಿ ಬಂದುಬಿಟ್ಟು ನಮ್ಮ ಅಜ್ಜಿನ ಹಿಡ್ಕೊಂಡು ಕೈ ಹಿಡ್ಕೊಂಡು ಕರ್ಕೊಂಡು ಹೋದರು. ನಮ್ಮ ಬ್ರದರ್ ಕನಸಲ್ಲಿ ಬಂದು ಎದ್ದೇಳು ಎದ್ದೇಳಮ್ಮ ಅಂತ ಹೇಳಿಬಿಟ್ಟು ನಮ್ಮ ಅಜ್ಜಿನ ಕೈ ಹಿಡ್ಕೊಂಡು ನಮ್ಮ ಅಪ್ಪಗೆ ಎಲ್ಲಿ ನಾವು ಇದು ಮಾಡಿದ್ವಲ್ಲ ಆ ತೋಟದಲ್ಲಿ, ಆ ತೋಟಕ್ಕೆ ಕರ್ಕೊಂಡು ಹೋಗೋ ಥರ ಕನಸು ನಮ್ಮ ತಮ್ಮನಿಗೆ. ಆ ಕನಸು ಹೇಳ್ದ ಅವನು. ಹೇಳಿದ ತಕ್ಷಣ ನಮ್ಮ ಅಜ್ಜಿ ಒಂದು ವೀಕಲ್ಲಿ ನಮ್ಮ ಅಜ್ಜಿನೂ ಹೋಗ್ಬಿಟ್ರು. ನೋಡಿ ಕನಸು ಎಷ್ಟು ಕರೆಕ್ಟಾಗಿರುತ್ತೆ ಅಲ್ವಾ? ಆ ರೀತಿ ಹೋಗಿಬಿಟ್ರೆ, ಹೋಗಿಬಿಟ್ಟು ಮೂರು ತಿಂಗಳಿಗೆ ವಾಪಸ್ ನಮ್ಮ ಅಜ್ಜಿ ಭೂಮಿ ಮೇಲೆ ಬಂದುಬಿಟ್ರು. ಇಲ್ಲಿ ಏನಾಯಿತು, ನಮ್ಮ ತಂದೆಯವರು ಇನ್ನೂ ಬಂದಿಲ್ಲ, ನಮ್ಮ ತಂದೆಯವರು ಇನ್ನೂ ಮೇಲೇ ಇದ್ದಾರೆ. ನಮ್ಮ ಅಜ್ಜಿ ಮೂರು ತಿಂಗಳಿಗೆ ನಮ್ಮ ಅಣ್ಣನ ಹೊಟ್ಟೆಲಿ ಹುಟ್ ಹುಟ್ಟಿ ಬಂದುಬಿಟ್ರು. ಯಾಕೆ ಬಂದರು ಅವರು? ಇನ್ನೂ ಅದನ್ನು ಆನಂದ ಪಡಬೇಕಾಗಿತ್ತಲ್ವ, ಮೇಲೆ ಇರಬೇಕಾಗಿತ್ತು, ಅದರ ಅನುಭವ, ಅದರ ಆನಂದದ ಒಂದು ಜಾಗನ ಅನುಭವಿಸ್ಬೇಕಾಗಿತ್ತಲ್ವ ಅವರು. ಯಾಕೆ ಅನುಭವ್ಸೋಕ್ಕಾಗಲಿಲ್ಲ? ಅವ್ರದ್ದು ಕೆಲಸ ಪೆಂಡಿಂಗಲ್ಲಿ ಇಟ್ಕೊಂಡು ಹೋಗ್ಬಿಟ್ರಲ್ಲ. ಒಂದು ಮನುಷ್ಯ ಕೊರಗಿ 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 ಅಳ್ತಾಯಿದ್ರೆ ಅವ್ರ ಕೆಲಸ ಅರ್ಧಕ್ಕೆ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ, ಮತ್ತು ಪುನಃ ಬೇಗ ಹುಟ್ಟು ಬಂದ್ಬಿಡೋದು, ಹಾಗಾಗತ್ತೆ ಅಲ್ವಾ? ನಮ್ಮ ಅಜ್ಜಿ ಮೂರು ತಿಂಗಳಿಗೆ ಹುಟ್ಟು ಬಂದು ಇವಾಗ ಹೊಲದಲ್ಲಿ ಕೆಲಸ ಎಲ್ಲ ಎಲ್ಲ ಹಾಲು ಹಿಂಡೋದು, ಹಾಲು ಕರಿಯೋದು ಎಲ್ಲ ಮಾಡುತ್ತೆ ಹುಡುಗಿ. ನಮ್ಮ ಅಜ್ಜಿ ಕೆಲಸ ಏನು ಮಾಡ್ತಾಯಿತ್ತೋ ಅದೆಲ್ಲ ಮಾಡ್ತಾಯಿದೆ. ಭೂಮಿ ಮೇಲೆ ಬೇಗ ಬಂದ್ಬಿಡ್ತು. ಇವಾಗ ಅಜ್ಜಿ ಅಳ್ದೇನೆ ಆರಾಮಾಗಿ ನಮ್ಮ ಅಪ್ಪನ ನೆನೆಸ್ದೇನೆ ಚೆನ್ನಾಗಿ ಇದ್ದರೆ, ಅಜ್ಜಿಗೆ ಯಾರು ಹೇಳೋರು? ನಮ್ಮ ಅಜ್ಜಿಗೆ ಗೊತ್ತಿರಲಿಲ್ಲ ಹಿಂಗೆ ಹಿಂಗೆ ಇರುತ್ತೆ, ಹಿಂಗೆ ಇರುತ್ತೆ. ಇವಾಗ ನನಗೆ ಗೊತ್ತಿದೆ, ನಾವು ಹಿಂಗೆ ಮಾಡಿದ್ರೆ ನಮ್ಮ ಶರೀರನ ನಾವು ಚೆನ್ನಾಗಿ ನೋಡ್ಕೋಬೇಕು. ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದರೆ ನಮ್ಮ ಶರೀರ ಯಾವಾಗ ನಮಗೆ ಕೈ ಕೊಡುತ್ತೆ ಹೇಳಕ್ಕೆ ಬರಲ್ಲ. ನಾವು ಉನ್ನತ ಮಟ್ಟಕ್ಕೆ ನಮ್ಮ ಸೋಲನ್ನು ಬೆಳೆಸಬೇಕು ಅಂದರೆ ಏನು ಬೇಕು ನಮಗೆ? ನಮ್ಮ ಶರೀರ ಬೇಕು. ನಮ್ಮ ಶರೀರ ಮುಖ್ಯವಾಗಿ ಬೇಕು ನಮಗೆ. ಆ ಈ ನಮ್ಮ ಶರೀರದಲ್ಲಿ ಇದ್ಕೊಂಡೇ ನಾವು ನಮ್ಮ ಸೋಲನ್ನು ಎತ್ತರಕ್ಕೆ ಬೆಳೆಸೋ ಸಾಧನೆ ಮಾಡೋಕ್ಕಾಗೋದು. ಇಲ್ಲ ಅಂದರೆ ಸಾಧ್ಯನೇ ಇಲ್ಲ. ಮತ್ತೆ ಬರಬೇಕು ನೋಡಿ ಮೋಹ, ಮಾಯೆ, ಮುಳ್ಳು, ಸುಳ್ಳು, ವಂಚನೆ ತುಂಬ ಚೆನ್ನಾಗಿಲ್ಲ ಇದು ಭೂಮಿ. ಈ ಭೂಮಿ ಮೇಲೆ ಮತ್ತೆ ಬರೋದು ಬೇಡ. ಒಂದು ಸ್ವಲ್ಪನಾದರೂ ಅಲ್ಲಿ ಮೇಲಿರಬೇಕು ಅಂದರೆ ನಾವು ಭೂಮಿ ಮೇಲೆ ಬಂದಿರೋ ಕೆಲಸನ ಮುಗಿಸ್ಬೇಕು ಅಲ್ವಾ? ಅದಕ್ಕೆ ನಮಗೆ ಏನು ಬೇಕು? ನಮ್ಮ ಶರೀರ ಬೇಕು. ನಮ್ಮ ಶರೀರನ ನಾವು ಚೆನ್ನಾಗಿ ನೋಡ್ಕೋಬೇಕು. ವಾಕಿಂಗ್ ಮಾಡ್ತಾಯಿರಿ, ನಿಮ್ಮ ಶರೀರಕ್ಕೆ ಫಿಟ್ಟಾಗಿ ಇರೋದಕ್ಕೆ ಏನೇನು ಬೇಕು ಅದೆಲ್ಲ ಮಾಡಿ. ಅಮ್ಮಂದಿರು ಕೂಡ ಯೋಗ ಮಾಡ್ಬೋದು, ಹೊರಗಡೆ ಹೋಗಿ ಹೊರಗಡೆ ಗಾಳಿ ಎಲ್ಲ ತಗೋಬೋದು, ಊರ್ಜಾ ಹೆಚ್ಚಾಗುತ್ತೆ. ಅದಕ್ಕೆ ನಿಮ್ಮ ಊರ್ಜಾ ಹೆಚ್ಚು ಬೆಳೆಯುತ್ತೆ, ಇನ್ನೂ ತುಂಬ ಕಾಲ ಇರ್ತೀರ. ಬೇಡಮ್ಮ, ನಾನು ನನ್ನ ಮಗನೇ ಹೋದ್ಮೇಲೆ ನಾನೇನಕ್ಕಮ್ಮ ಇರೋದು, ನನಗೆ ಬೇಡ, ಎಲ್ಲೂ ಹೋಗೋದು ಬೇಡ ಅಂತ ಅನ್ಬೋದು ಇವಾಗ. ಅಮ್ಮಂದ್ರೆ ಯಾರಾದರೂ ತಿಳ್ಕೊ ಹಾಗೆ ಅಂತ ಇರ್ಬೋದು ಇವಾಗ. ಹಂಗೆ ಅನ್ಬೇಡಿ. ಹಾಗಂದ್ರೆ ನೀವು ಕೂಡ ಬೇಗ ಹೋಗ್ಬಿಡ್ತೀರ, ಮತ್ತು ನಿಮ್ಮ ಮಗ ಅಲ್ಲೇ ಇರ್ತಾರೆ, ನೀವು ಬೇಗ ಮತ್ತೆ ತಿರ್ಗಾ ಬಂದುಬಿಡ್ತೀರ. ಇದು ಚೆನ್ನಾಗಿದೆಯಾ? ಇದು ಚೆನ್ನಾಗಿಲ್ಲ. ನೀವು ನಿಮ್ಮ ಮಗ ಮತ್ತೆ ಭೇಟಿಯಾಗಬೇಕು ನೆಕ್ಸ್ಟ್ ಜನ್ಮದಲ್ಲಿ, ಮತ್ತೆ ತುಂಬ ಕಾಲ ಬದುಕಬೇಕು ಅಂದರೆ ಈ ಕಾಲದಲ್ಲಿ, ಈ ಜನ್ಮದಲ್ಲಿ ಏನು ಬಂದಿದ್ದೀರಲ್ಲ, ಇವಾಗ ಇದ್ದೀರಲ್ಲ ಪ್ರೆಸೆಂಟಲ್ಲಿ ಬಂದಿರೋ ಕೆಲಸ ನೀವು ಕಂಪ್ಲೀಟ್ ಮಾಡಿ ಹೋಗಬೇಕು. ಅದನ್ನೆಲ್ಲ ಬಿಟ್ಟು ಅಳ್ತಾ ಊಟ ಬಿಟ್ಕೊಂಡು ಕುತ್ಕೊಳ್ಳೋದ್ರಿಂದ ನಿಮ್ಮದು ಸೋಲ್ ಬೆಳೆಯಲ್ಲ. ಆಮೇಲೆ ನಿಮ್ಮ ಮಗ, ನಿಮ್ಮ ಮಗಳು ಯಾರು ಆತ್ಮಲೋಕದಲ್ಲಿದ್ದಾರೆ ಅವರ ಯಾತ್ರೆ ಕೂಡ ಚೆನ್ನಾಗಾಗಲ್ಲ. ಇವಾಗ ಒಂದು ಹೇಳಿ, ನೀವು ಅತ್ತು ಊಟ ಬಿಟ್ಕೊಂಡು ಕೊರಗಿ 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 ಇರೋದ್ರಿಂದ ಆ ನಿಮ್ಮ ಮಕ್ಕಳು ಶರೀರ ಜೊತೆ ಬಂದು ನಿಮ್ಮ ಜೊತೆ ಇರ್ತಾರಾ ಈ ಪ್ರೆಸೆಂಟ್ ಜೀವನದಲ್ಲಿ? ಇರಲ್ಲ. ಯಾಕಂದರೆ ನೀವು ಆ ಬಾಡಿನ ಸುಟ್ಟಾಕಿದ್ದೀರ, ಮಣ್ಣು ಮಾಡಿದ್ದೀರ, ಆ ಬಾಡಿನ ವೇಸ್ಟ್ ಆಗಿದೆ ಅಲ್ವಾ? ಬಾಡಿ ಎಲ್ಲಿದೆ ಇವಾಗ? ಬಾಡಿ ತಗೊಂಡು ಬನ್ನಿ, ಬರೋಕ್ಕಾಗತ್ತಾ? ಇಲ್ಲ. ಆ ಬಾಡಿ ಒಂದು ಬಟ್ಟೆ, ಆ ಬಟ್ಟೆ ಹರಿದು ಹೋಯ್ತು ಇವಾಗ. ಆ ಬಾಡಿನ ನಾವು ನಾಶ ಮಾಡಿಬಿಟ್ವಿ. ಯಾಕಂದರೆ ಬಾಡಿನಲ್ಲಿ ಜೀವ ಇದ್ದರೆ ತಾನೇ ಏನಾದರೂ ಮಾಡೋದಕ್ಕೆ ಅಲ್ವಾ? ಹಾಗೇನೆ ಈ ಬಾಡಿ ಸಂಬಂಧ ಬರಲ್ಲ. ಈ ಬಾಡಿನ, ನಮ್ಮ ದೇಹವನ್ನು ನಾವು ಕಳೀತಾ ಇರಬೇಕು. ಇದನ್ನು ದೇಹವನ್ನು ಬಿಚ್ಚಿ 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 ಮೇಲೆ ಹೋಗ್ತಾ ಇರ್ತೀವಿ, ಮತ್ತು ಯಾವುದೋ ಒಂದು ದೇಹಕ್ಕೆ ಬಂದು ದೇಹವನ್ನು ತಗೊಂಡು ಬರ್ತಾ ಇರ್ತೀವಿ ಅಲ್ವಾ? ಅದಕ್ಕೆ ಇವಾಗ ನಿಮ್ಮ ಹತ್ರ ಇರೋದು ಒಂದು ದೇಹ. ಆ ದೇಹದಲ್ಲಿ ನೀವು ಇದ್ದೀರಲ್ಲ, ಅದನ್ನು ಬೆಳೆಸೋದಕ್ಕೆ ವಿಚಾರ ಮಾಡ್ಬೇಕು ನೀವು. ಈ ದೇಹವನ್ನು ಕೊರಗಿಸಿ ಕೊರಗಿಸಿ ವೇಸ್ಟ್ ಮಾಡ್ಕೋಬೇಡಿ, ಓಕೆ? ಈ ದೇಹನ ಚೆನ್ನಾಗಿ ನೋಡಿಕೊಂಡು ನೀವು ಬಂದಿರೋ ಒಂದು ಕಾರ್ಯನ ಮುಗಿಸಿ. ನಿಮ್ಮ ಮಕ್ಕಳು ಕೂಡ, ಮೇಲಿರೋ ಮಕ್ಕಳು ಕೂಡ ಅದಕ್ಕೋಸ್ಕರನೇ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ ಅವರು. ಅವರೆಲ್ಲ ಕೆಲಸ ಮೇಲೆ ಬಿಟ್ಟು ನಿಮ್ಮ ಹತ್ರ ಬಂದು ನಿಮಗೆ ಸಹಾಯ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ. ನಿಮ್ಮ ಅಕ್ಕಪಕ್ಕ ಸುತ್ತುತ್ತಾ ಇದ್ದಾರೆ. ಯಾಕೆ ಬರ್ತಾ ಇದ್ದಾರೆ ಅವ್ರು? ಯಾಕೆ ಯಾಕೆ ನಿಮ್ಮನ್ನು ಬದುಕಿಸ್ತಾ ಇದ್ದಾರೆ?
ನಿಮ್ಮ ಕೆಲಸ ಪೂರ್ತಿ ಆಗಲಿ ಅಂತಾನೆ ಬದುಕಿಸ್ತಾ ಇದ್ದಾರೆ. ಯಾಕಂದರೆ ಇವಾಗ ಅವ್ರು ಆತ್ಮಲೋಕದಲ್ಲಿದ್ದಾರೆ, ಅವರಿಗೆಲ್ಲ ಗೊತ್ತಾಗಿದೆ ಏನು ಎತ್ತ, ನಾವು ಭೂಮಿ ಮೇಲೆ ಯಾಕೆ ಬಂದಿದ್ದೀವಿ, ಅವರ ಇಷ್ಟ ಏನು, ನೀವು ಬಂದಿರೋ ಕೆಲಸ ಮುಗಿಸ್ಲಿ, ನಮ್ಮಮ್ಮ ಬಂದಿರೋ ಕೆಲಸ ಎಲ್ಲ ಮುಗಿಸ್ಬೇಕು, ಮುಗಿಸಿ ಆದಮೇಲೆ ನನ್ನಮ್ಮ ಆತ್ಮಲೋಕಕ್ಕೆ ಬರಬೇಕು, ನನ್ನ ಅಮ್ಮನ ಆತ್ಮ ಎತ್ತರಕ್ಕೆ ಬೆಳಿಬೇಕು ಅನ್ನೋದು ನಿಮ್ಮ ಮಕ್ಕಳ ಆಸೆ. ಅದಕ್ಕೋಸ್ಕರ ನಿಮ್ಮ ಮಕ್ಕಳು ಚಿಂತೆ ಮಾಡಬಾರ್ದು, ನಿಮ್ಮ ಮಕ್ಕಳು ದುಃಖದಲ್ಲಿರಬಾರ್ದು. ಆತ್ಮಲೋಕದಲ್ಲಿರೋರು ಅಂದರೆ ನೀವು ಚೆನ್ನಾಗಿರಿ, ಇವತ್ತಿನಿಂದ ಚೆನ್ನಾಗಿರಿ ಅಮ್ಮ. ಅಳಬೇಡಿ, ಕೊರಗಬೇಡಿ, ಚಿಂತೆ ಮಾಡಬೇಡಿ, ಫುಲ್ ಖುಷಿ ಎಂಜಾಯ್ ಮಾಡಿ. ನಿಮ್ಮ ಮಕ್ಕಳಿದ್ದಾರೆ, ಬೇರೆ ಒಂದು ಊರಲ್ಲಿದ್ದಾರೆ, ಅವ್ರ ಊರಲ್ಲಿ ಅಲ್ಲಿ ಇಲ್ಲ, ಅವರು ನಿಮ್ಮ ಅಕ್ಕಪಕ್ಕನೇ ಇದ್ದಾರೆ. ನೀವು ಮಾಡೋ ಒಂದೊಂದು ಕೆಲಸ, ನೀವು ಅಳೋ ಒಂದೊಂದು, ನಿಮ್ಮ ಕಣ್ಣೀರಿಂದ ಬರ್ತಾ ಇರೋ ಒಂದೊಂದು ಹನಿ ಕೂಡ ಕೌಂಟ್ ಮಾಡ್ತಾ ಇದ್ದಾರೆ ಅವರು. ನೀವು ಎಲ್ಲಿ ಎಡವುತ್ತಾ ಇದ್ದೀರಾ, ಎಲ್ಲಿ ಕೂತ್ಕೋತಾ ಇದ್ದೀರಾ, ಎಲ್ಲಿ ಕೂತ್ಕೊಂಡು ಅಳ್ತಾ ಇದ್ದೀರಾ, ಏನು ಯೋಚನೆ ಮಾಡ್ತಾ ಇದ್ದೀರಾ, ಅದು ಎಲ್ಲವೂ ನೋಡ್ತಾ ಇದ್ದಾರೆ, ಎಲ್ಲನೂ ಗಮನಿಸ್ತಾ ಇದ್ದಾರೆ, ನಿಮಗೆ ಸಹಾಯ ಕೂಡ ಮಾಡ್ತಾ ಇದ್ದಾರೆ. ನೀವು ಸಾಯಬೇಕು ಅಂತಾನೆ ನಿರ್ಧಾರ ಮಾಡಿದಾಗ ಏನಾದರೂ ಅಡ್ಡಿ ಮಾಡ್ತಾ ಇದ್ದಾರೆ ನಿಮಗೆ. ಯಾಕೆ? ನನ್ನಮ್ಮ ಬಂದಿರೋ ಕೆಲಸ ಮುಗಿಸ್ಲಿ ಅಂತ ನಿಮಗೆ ಅಡ್ಡಿ ಮಾಡ್ತಾ ಇದ್ದಾರೆ. ನನ್ನಮ್ಮ ಬಂದಿರೋ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ಬರಲಿ ಅಂತ ಅವರು ಕಾಯ್ತಾ ಇದ್ದಾರೆ. ಓಕೆ, ಯಾರೂ ಅಳಬೇಡಿ, ಯಾರೂ ಚಿಂತೆ ಮಾಡಬೇಡಿ ಅಮ್ಮ, ಪ್ಲೀಸ್. ಆರಾಮಾಗಿರಿ, ಖುಷಿಯಾಗಿರಿ. ಓಕೆ, ಎಷ್ಟು ನಿಮ್ಮ ಕೈಯಿಂದ ಎಷ್ಟು ನಿಮಗೆ ಆಗುತ್ತೆ ಅಷ್ಟು ಹ್ಯಾಪಿಯಾಗಿರಿ. ಸರಿ, ನಿಮ್ಮ ಆತ್ಮಲೋಕದಲ್ಲಿ ಇರೋ ನಿಮ್ಮ ತಾಯಿನೇ ಆಗಿರ್ಬೋದು, ಮಕ್ಕಳೇ ಆಗಿರ್ಬೋದು, ಈ ಒಂದು ಸಂಬಂಧ ತುಂಬ ಒಳ್ಳೆಯ ಸಂಬಂಧ. ಈ ಸಂಬಂಧ ಯಾವಾಗ ಅಗ್ ಅಗಲುತ್ತೆ ಆಗ ಅಲ್ಲಿ ತುಂಬ ದುಃಖ ಬರುತ್ತೆ. ಆದರೆ ನೀವು ತಿಳ್ಕೊಳ್ಳಿ, ಅವರು ಇದ್ದಾರೆ ಅನ್ನೋದು ತಿಳ್ಕೊಂಡ್ಬಿಟ್ಟು ನೀವು ಚೆನ್ನಾಗಿರಿ. ಯಾಕಂದರೆ ಅವ್ರು ಅಲ್ಲಿ ಕೊರಗೋದು, ನೀವು ಇಲ್ಲಿ ಕೊರಗೋದು ಬೇಡ, ಕೊರಗಬಾರ್ದು. ಅವರು ಅಲ್ಲಿ ಹ್ಯಾಪಿಯಾಗಿರಬೇಕು, ನೀವು ಇಲ್ಲಿ ಹ್ಯಾಪಿಯಾಗಿರಬೇಕು. ನೀವು ದಿನ ಕೂಡ್ತೀರಾ, ದಿನ ನೈಟಲ್ಲಿ ನಿಮ್ಮ ಮಲ್ಕೊಂಡಿರೋವಾಗ ನಿಮ್ಮ ಸೋಲ್ ಹೋಗಿ ಅವ್ರನ್ನ ಭೇಟಿಯಾಗತ್ತೆ. ಅವತ್ತು ಕನಸು ಬಿದ್ದಿರಲ್ಲ ನಿಮಗೆ, ಫುಲ್ಲು ನಿದ್ದೆ ಮಾಡಿರ್ತೀರ ನೀವು, ಫುಲ್ಲು ನಿದ್ದೆಗೆ ಹೋಗಿರ್ತೀರಲ್ಲ, ಆಗ ನಿಮ್ಮ ಆ ಆತ್ಮಲೋಕದಲ್ಲಿ ಹೋಗಿರ್ತಾರಲ್ಲ ಅವ್ರ ಜೊತೆನೇ ಇರ್ತೀರ ಅವತ್ತು. ಓಕೆ, ಸರಿ, ನೀವೆಲ್ಲರೂ ಖುಷಿಯಾಗಿರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡಿಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ, thank you.